ಮಾತಾಡಿದ್ರೆ, ನಮ್ಮ ಸೈನಿಕರನ್ನ ಡೌಟ್ ಪಟ್ರೆ ಅವ್ರು ಈ ದೇಶದಲ್ಲಿ ಇರೋದಕ್ಕೆ ನಾಲಾಯಕರು. ಇವತ್ತು ಪಾಕಿಸ್ತಾನನೇ ಒಪ್ಕೊಂಡಿದೆ, ನಮ್ಮ ಶಿಬಿರಗಳು ಇಷ್ಟು ಹೊಡೆದಾಕಿದ್ದಾರೆ, ನಮ್ಮ ನಗರಗಳಲ್ಲಿ ಇರ್ತಕ್ಕಂಥ ಮೇನ್ ಮೇನ್ ಸ್ಟೇಟ್ ರಾಜಧಾನಿಗಳ ಮೇಲೇನೆ ಇದು ಅಟ್ಯಾಕ್ ಮಾಡಿ ಭಾರತದ ಮಿಸೈಲ್ಗಳನ್ನ ಬಿಟ್ಟು ಹೊಡೆದಾಕಿದ್ದಾರೆ ಅಂತೇಳಿ ಪಾಕಿಸ್ತಾನ ಪ್ರಧಾನಮಂತ್ರಿನೇ ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರನ್ನೆಲ್ಲ ಯಾರು ಕೇಳ್ತಾರೆ? ಇವ್ರು ಯಾರ್ಯಾರು ದೇಶದ ವಿರುದ್ಧವಾಗಿ, ದೇಶದ ಪ್ರಧಾನಮಂತ್ರಿ ವಿರುದ್ಧವಾಗಿ, ಸೈನಿಕರ ವಿರುದ್ಧವಾಗಿ ಮಾತಾಡಿದಾರೋ ಅವ್ರಿಗೆ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ವಿರುದ್ಧವಾಗಿ ಕಾಮೆಂಟ್ ಬರ್ತಾ ಇದೆಯಲ್ಲ, ಅದನ್ನಾದ್ರೂ ನೋಡಿ ಬುದ್ಧಿ ಕಲ್ಕೊಬೇಕು ಅಂತ ಹೇಳ್ತೀನಿ. ಈ ದೇಶ ಅಂತ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ರಾಜಕಾರಣ ಬಂದಾಗ ನಾವು ರಾಜಕೀಯ ಮಾಡಬೇಕು, ಚುನಾವಣೆ ಬಂದಾಗ ನಾವು ಚುನಾವಣೆ ಮಾಡಬೇಕು. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ಈ ದೇಶ ವಿರೋಧಿ ಚಟುವಟಿಕೆಗಳನ್ನ, ದೇಶ ವಿರೋಧಿ ನುಡಿಗಳನ್ನ ಮಾತಾಡಿದ್ರೆ ಯಾರನ್ನು ಸಹಿಸಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಗೊತ್ತಾಗಿದೆ. ಚುನಾವಣೆ ನಾಳೆ ನಡೆದ್ರೇನು ಈ ಕರ್ನಾಟಕ ರಾಜ್ಯದಲ್ಲಿ 175 ಸೀಟು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ BY Vijayendra ಅವರು, ಯಡಿಯೂರಪ್ಪ ಅವರು, ಸಂತೋಷ್ ಅವರು, ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಇವತ್ತು ಹಿಂದೂ ಹೋರಾಟಗಾರರನ್ನ ಹತ್ಯೆ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಸರಿಯಾದಂತ ರಕ್ಷಣೆ ಕೊಡದೆ ಇರ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ಗಳ ಕಲ್ಲೊಡಿತಾ ಇರ್ತಕ್ಕಂಥದ್ದು, ರಾತ್ರಿ 1 ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡು ಬರ್ತಾ ಇದ್ದೀನಿ ಅಂತ ಹೇಳಿದ್ರೂ ಸುಮ್ಮನೆ ಇರಬೇಕು. DJ ಹಳ್ಳಿ, KG ಹಳ್ಳಿಯಲ್ಲಿ ಗಲಭೆಯಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದಾರೋ ಅವ್ರ ಮೇಲೆಲ್ಲ ಕೇಸ್ ಖುಲಾಸೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಓಟ್ ಹಾಕ್ಸ್ಕೊಂಡು ಆ ಹೆಣ್ಮಕ್ಳು ಚುನಾವಣೆ ಮುಗ್ದಂತ ಸಂದರ್ಭದಲ್ಲಿ ಹೋಗಿ ಮಂತ್ರಿಗಳಿಗೆ ಹೋಗಿ ಗೆರಾವ್ ಮಾಡಿರ್ತಕ್ಕಂಥ ಒಂದು ನೀವು ನೋಡಿದ್ರಿ. ದೇಶ ಅಂತ ಬಂದಾಗ ನಾವು ಓಟು ಗೀಟು ಅದೆಲ್ಲ ಸೈಡ್ಗಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ನಾಯಕತ್ವದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ, ಆದ್ರಿಂದಾನೇ ಇವತ್ತು ಇಡೀ ಪ್ರಪಂಚನೇ ಭಾರತದ ಪರವಾಗಿ ನಿಂತಿರ್ತಕ್ಕಂಥದ್ದು. ಯಾವುದೋ ಟರ್ಕಿ ಭಾರತದ ವಿರುದ್ಧವಾಗಿ ಮಾತಾಡಿದ್ದಕ್ಕೆ ಅವ್ರಿಗೆ ಯಾವ ರೀತಿ ಇದ್ ಕೊಟ್ಟಿದ್ದಾರೆ ನೋಡು. ಇವತ್ತು ಎಲ್ಲ ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ವರ್ತಕರು ನಮ್ಮ ಕೋಲಾರಲ್ಲಿ ಟೊಮಾಟೊ ಮಂಡಿಯವ್ರು ನಾವು ಪಾಕಿಸ್ತಾನಕ್ಕೆ ಟೊಮಾಟೊ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು ಅದು ದೇಶಭಕ್ತಿ. ನಮ್ಮ ಕೋಲಾರಲ್ಲಿ ಇರ್ತಕ್ಕಂಥ 5,000 ಸೈನಿಕರಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ MP ಚುನಾವಣೆ ಅಂತ ಬಂದ್ರೆ ನಂಬರ್ 1 ಪ್ಲೇಸ್ ಅಲ್ಲಿ ಇರ್ತೈತೆ. ಯಾಕಂದ್ರೆ ದೇಶ ಪ್ರೇಮ ಕೋಲಾರಲ್ಲಿ ಹೆಚ್ಚಾಗಿದೆ. ಇಲ್ಲಿರ್ತಕ್ಕಂಥ ಶಾಸಕರು ಅದನ್ನ ಮೈಗೂಡಿಸ್ಕೊಂಡು ಇನ್ನು ಮುಂದೆ ಮಾತಾಡಂತ ಸಂದರ್ಭದಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಿಟ್ಕೊಂಡು ಯಾರೋ ಬಂದು ನಿಮ್ಮನ್ನ ಇದ್ ಮಾಡ್ತಾರೆ, ಪ್ರವೋಕ್ ಮಾಡ್ತಾರೆ ಅಂತ ಹೇಳಿ ಏನಂದ್ರೆ ಅದನ್ನ ಮಾತಾಡೋದಲ್ಲ. ನಾವು ನಾಲ್ಗೆ ಬಾಯಿಂದ ಹೊರಗಡೆ ಒಂದು ಸೆಂಟೆನ್ಸ್ ಬಿಡೋವಾಗ 100 ಸಲ ಯೋಚನೆ ಮಾಡ್ಬೇಕು, ಫಿಲ್ಟ್ರಿಟ್ಟು ಮಾತಾಡ್ಬೇಕು ದೇಶದ ಪರವಾಗಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ಮಾತಾಡ್ತೀನಿ. ಇರ್ತಕ್ಕಂಥ ಆವಾಗಿನ ಪ್ರಧಾನಮಂತ್ರಿಗಳು ಯಾವುದೇ ರೀತಿಯಾದ ಪರ್ಮಿಷನ್ ಕೊಡ್ತಾ ಇರಲ್ಲ. ಆದ್ರೆ ಈಗ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆ POK ನಮ್ದಾಗಿಸ್ಕೊಳ್ಬೇಕು. ಮತ್ತೆ ಸಿಂಧೂ ನದಿಯ ನೀರನ್ನ ಏನು ನಿಲ್ಸಿದಿರಿ POK ನಮ್ಗೆ ವಾಪಸ್ ಕೊಡೋವರೆಗೂ, ನಮ್ಮ ಹತ್ರ ಬರೋವರೆಗೂ ಯಾವುದೇ ಕಾರಣಕ್ಕೂ ನಿಮ್ಗೆ ನೀರು ಬಿಡಲ್ಲ ಅಂತ ಹೇಳಿರ್ತಕ್ಕಂಥ ದಿಟ್ಟ ನಿರ್ಧಾರವನ್ನ ತಗೊಂಡಿರ್ತಕ್ಕಂಥ ಅವ್ರದೇ ಜಾಗದಲ್ಲಿ ಇಸ್ಲಾಮಾಬಾದ್ ಇರ್ಬೋದು, ಲಾಹೋರ್ಗಿರ್ಬೋದು, ಮತ್ತೆ ಅವರ ಉಗ್ರಗಾಮಿ ಶಿಬಿರಗಳು ಏನು 9 ಇತ್ತು ಅದನ್ನೆಲ್ಲ ಒಡೆದು ಉರುಳಿಸಿರ್ತಕ್ಕಂಥದ್ದು, ನೂರಾರು ಉಗ್ರಗಾಮಿಗಳನ್ನ ಹತ್ಯೆ ಮಾಡಿರ್ತಕ್ಕಂಥದ್ದು, ಧ್ವಂಸ ಮಾಡಿರ್ತಕ್ಕಂಥ ಶಿಬಿರಗಳನ್ನ ಅದನ್ನ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ, ರಕ್ಷಣಾ ಸಚಿವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಸೈನಿಕರಿಗೂ ಸೇರ್ಬೇಕಾಗಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ದೇಶದ ಬಗ್ಗೆ ಮಾತಾಡೋದಕ್ಕೆ ಅವ್ರಿಗೇನು ಅಷ್ಟೊಂದಿಲ್ಲ. ಯಾಕಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ವಿಧಾನಸೌಧದಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ. ಇವತ್ತು ಅವ್ರು ರಾಜ್ಯಸಭೆ ಮೆಂಬರ್ ಆಗಿದ್ದಾರೆ. ಏನ್ ಹೇಳಿ ರಾಜ್ಯಪಾಲರ ಮನೆ ನುಗ್ಗಿ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು MLC ಅವರು, ಏನು ಐವಾನ್ ಡಿಸೋಜ್ ಅವರು, ಅವ್ರ ಮೇಲೆ ಆಕ್ಷನ್ ತಗೊಳಕ್ಕಾಗಿಲ್ಲ. ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರು, ಅವ್ರ ಮೇಲೆ ಆಕ್ಷನ್ ತಗೊಳಕ್ಕಾಗಿಲ್ಲ. ಇವತ್ತು ಎಲ್ಲಂದ್ರೆ ಅಲ್ಲಿ ಪೊಲೀಸ್ ವಾಹನಗಳನ್ನ ಧ್ವಂಸ ಮಾಡ್ತಾರೆ, ಹಸುಗಳ ಕೆಚ್ಚಲನ್ನ ಕೊಯ್ತಾರೆ. ಇದನ್ನೆಲ್ಲ ಮಾಡ್ಕೊಂಡು ಸಿದ್ದರಾಮಯ್ಯನವ್ರು ಮಾಡಿರೋದೊಂದೇ ಒಂದು ಬುರ್ಕಾದೊಂದೇ ಹೇಳ್ಕೊಂಡು, ಏನ್ ಹೇಳಿ ಹಿಜಾಬ್ ಅಂತ ಹೇಳ್ಕೊಂಡಿರತಕ್ಕಂಥದ್ದು, ವಕ್ಫ್ ಬೋರ್ಡ್ ಅಂತ ಹೇಳ್ಕೊಂಡಿರ್ತಕ್ಕಂಥದ್ದು, ಒಂದು ಕಮ್ಯುನಿಟಿನ ಮೆಚ್ಚಂತ ಕೆಲಸ ಮಾಡ್ತಾರೆ. ಅದ್ರಲ್ಲೂ ದೇಶ ಪ್ರೇಮಿಗಳಿದ್ದಾರೆ ಆ ಕಮ್ಯುನಿಟಿಯಲ್ಲೂ ದೇಶದ ಪರವಾಗಿ. ಸಿದ್ದರಾಮಯ್ಯನವ್ರು ನಿಮ್ಮ ಹತ್ರ ನಾವು ಈ ಹಣ ಕೇಳಿರಲಿಲ್ಲ, ಕರ್ನಾಟಕ ರಾಜ್ಯದ ಡೆವಲಪ್ಮೆಂಟ್ ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿರ್ತಕ್ಕಂಥದ್ದು. ನ್ಯಾಯವಾಗಿ ತಿಂಗಳು ತಿಂಗಳು ಅಕ್ಕಿ ಕೊಡ್ತಾ ಇಲ್ಲ, ಅಕ್ಕಿ ಹಣ ಕೊಡ್ತಾ ಇಲ್ಲ, ಏನು ಸರಿಯಾಗಿರ್ತಕ್ಕಂಥ ಬಸ್ಗಳಿಲ್ಲ, ಡಕೋಟಾ ಎಕ್ಸ್ಪ್ರೆಸ್ಗಳು ಹಾಕಿರ್ತಕ್ಕಂಥದ್ದು. ಹೆಣ್ಮಕ್ಳಿಗೆ ತಿಂಗಳಿಗೆ 2-2 ಸಾವಿರ ಕಾಸು ಹಾಕ್ತೀರಿ ಅಂತ ಹೇಳಿದ್ರು, 4-5 ತಿಂಗಳಾಗಿದೆ ಅಕೌಂಟ್ ಕಾಸು ಹಾಕಿ. ಇದೆಲ್ಲ ನಮ್ಮ ಯುವಕರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ಎಷ್ಟೊಂದ್ ಜನ ನಿರುದ್ಯೋಗಿಗಳಿದ್ದಾರೆ, ಯಾರ ಅಕೌಂಟ್ಗೆ ಒಂದು ರೂಪಾಯಿ ಹಣ ಬಂದಿದೆ ಹೇಳ್ಬಿಡಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳೆಲ್ಲ ನಕಲಿ, ಈ ಕಾಂಗ್ರೆಸ್ ನಕಲಿ, ಸಿದ್ದರಾಮಯ್ಯನವ್ರ ಸರ್ಕಾರನೇ ನಕಲಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಕೊತ್ತೂರು ಏನು?
ಎಲ್ಲ ಕಡೆನೂ ನೋಡ್ತಾ ಇದ್ದೀರಿ, ಒಂದು ಕಮ್ಯುನಿಟಿನ ಮೆಚ್ಚುವಂತ ಕೆಲಸ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತ ಕರ್ನಾಟಕ ಡೆವಲಪ್ಮೆಂಟ್ ಕೆಲಸಗಳನ್ನ ನೀವು ಕರ್ನಾಟಕ ರಾಜ್ಯದಲ್ಲಿ ಮಾಡಿಲ್ಲ. ಅದಕ್ಕೋಸ್ಕರ ನೀವು ಕೂಡಲೇ ರಾಜೀನಾಮೆ ಕೊಡಬೇಕು, ಜನರಲ್ಲಿ ಕ್ಷಮಾಯಾಚನೆ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಇಲ್ಲಿನ ಸಚಿವರಿಗೂ ನಾನು ಹೇಳ್ತೀನಿ, ಕೋಲಾರ್ಗೆ ನೀವು ಸಚಿವರಾಗೋದಕ್ಕೆ ನಾಲಾಯಕು. ಕೂಡಲೇ ಕೋಲಾರ ಜನನ ಕ್ಷಮೆಯಾಚಿಸಿ ನೀವು ಕೂಡಲೇ ರಾಜೀನಾಮೆ ಕೊಡಬೇಕು, ನೀವು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತೇಳಿ ನಾನು ಬೈರತಿ ಸುರೇಶ್ ಅವ್ರಿಗೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.